Hi friends, ಹೇಗಿದ್ದೀರಾ ಎಲ್ಲರೂ? ನಾನು ಇಂದು ನಿಮಗಾಗಿ ಒಂದು ಸ್ಪೆಷಲ್ ವ್ಯಕ್ತಿಯ ಬಗ್ಗೆ ಹೇಳೋಕೆ ಹೊರಟಿದ್ದೀನಿ. ನಾನಿವತ್ತು ಮಾತಾಡೋದು ಒಬ್ಬ ಜೀವಂತ ಲೆಜೆಂಡ್ ಬಗ್ಗೆ, ಸಾವನ್ನೇ ಗೆದ್ದು ಜಗತ್ತಿನ ಅತ್ಯಂತ ಭಯಾನಕ ಸ್ಥಳಗಳಲ್ಲಿ ಬದುಕಿದವನ ಬಗ್ಗೆ. ನಾನೊಂದು ನಿಮಗೆ ಹೊತ್ತು ತಂದಿದ್ದೇನೆ. ಅವನ ಹೆಸರೇ Bear Grylls. My dear young minds, ನಿಮ್ಮ ಕನಸುಗಳು ಬ್ರೇಕ್ ಆಗ್ತಿದೆಯಾ? ಭಯಕ್ಕೆ ಸೋಲ್ತೀರಾ? ಹಾಗಾದ್ರೆ ಈ ವಿಡಿಯೋ ನೋಡಿ ಮುಗಿಸಿದ ಮೇಲೆ ನೀವು ಹೊಸ ಮನುಷ್ಯರಾಗೋದು ಗ್ಯಾರಂಟಿ. ಬನ್ನಿ, ಬೇರ್ ಗ್ರಿಲ್ಸ್ನ ಅದ್ಭುತ ಜೀವನ ಯಾತ್ರೆಗೆ ಪ್ರಯಾಣ ಮಾಡೋಣ. ಪ್ರಿಯ ವೀಕ್ಷಕರೇ, welcome to my YouTube channel Yuva Kannada story. ನಾನು ವಿನೋದ್. ಒಂದು ಕ್ಷಣ ಯೋಚಿಸಿ, ನಿಮ್ಮ ಬಾಲ್ಯದಲ್ಲಿ ನೀವು ಏನು ಮಾಡ್ತಿದ್ದೀರಿ? ಬರೀ ಸ್ಕೂಲ್ಗೆ ಹೋಗಿ ಹೋಮ್ವರ್ಕ್ ಮಾಡಿಕೊಂಡು ರ್ಯಾಂಕ್ ತಗೊಂಡು 10th, PUC, tuition, engineering ಅಂತ ಬರೀ ಓದೋದ್ರಲ್ಲೇ ನಿಮ್ಮ ಬಾಲ್ಯ ಕಳೆದುಕೊಂಡು ಇದೀಗ ಯಾವುದೋ IT BT ಕಂಪನಿಯಲ್ಲಿ ಅವರಿಗಾಗಿ ಟ್ರಾಫಿಕ್ ಜಾಮಲ್ಲಿ ಸಿಲುಕೊಂಡು ನಿಮ್ಮ ಲೈಫ್ನ ವೇಸ್ಟ್ ಮಾಡ್ತಿದ್ದೀರಾ? ಆದರೆ Bear Grylls ಖಂಡಿತ ನಿಮ್ಮ ಹಾಗೆ ಬದುಕಲೇ ಇಲ್ಲ. ಅವನ ದಾರಿಯೇ ಬೇರೆ, ಅವನು ಬದುಕಿದ ರೀತಿಯೇ ಬೇರೆ. ಹೌದು ಸ್ನೇಹಿತರೆ, 1974ರ ಜೂನ್ 7ರಂದು ಲಂಡನ್ನಲ್ಲಿ Bear Grylls ಜನಿಸಿದ. ಎಡ್ವರ್ಡ್ ಮೈಕಲ್ ಗ್ರಿಲ್ಸ್ ಅವನ ತಂದೆಯೇ ಬೇಯರ್ಸ್ ಅನ್ನ ಸಾಹಸಕ್ಕೆ ಪರಿಚಯ ಮಾಡಿಕೊಟ್ರು. ಕೇವಲ 8 ವರ್ಷದಲ್ಲೇ ಕ್ಲಬ್ ಸ್ಕೌಟ್ಸ್ ಕೇರಿದ. ತಂದೆಯ ಜೊತೆಗೆ ಬೋಟ್ ಓಡಿಸಿ, ಬಂಡೆ ಏರಿ, ಸಮುದ್ರದಲ್ಲಿ ಈಜಿದ. ಅವನ ಬಾಲ್ಯ ಕೇವಲ ಆಟದ ಮೈದಾನದಲ್ಲ, ಜಗತ್ತಿನ ಮೈದಾನದಲ್ಲಿತ್ತು. ಪ್ರಿಯ ಯುವಕರೇ, ನಿಮ್ಮ ಬಾಲ್ಯದಲ್ಲಿನ ಸ್ವಲ್ಪ ಸಾಹಸ ಸೇರಿಸಿ ನೋಡಿ, ಅದು ನಿಮ್ಮನ್ನ ಬೇಯರ್ನಂತೆ ಬಲಿಷ್ಠರನ್ನಾಗಿ ಮಾಡುತ್ತೆ. ಬೇಯರ್ 15 ವರ್ಷದಲ್ಲೇ ಶಾಟೋಕಾನ್ ಕರಾಟೆಯಲ್ಲಿ ಬ್ಲಾಕ್ ಬೆಲ್ಟ್ ಪಡೆದಿದ್ದ. ಡಿಸಿಪ್ಲಿನ್ ಮತ್ತು ಧೈರ್ಯವನ್ನೇ ಅವನ ಮೊದಲ ಪಾಠ. ಬೇಯರ್ನ ಬಾಲ್ಯ ಸಾಹಸದಿಂದ ಶುರುವಾಯಿತು. ಆದರೆ ಅವನ ನಿಜವಾದ ಪರೀಕ್ಷೆ ಶುರುವಾಗಿದ್ದು ಸೈನಿಕ ಜೀವನದಲ್ಲಿ. ಹಾಗಾದ್ರೆ ಬನ್ನಿ ನೋಡೋಣ ಅವನ ಹೋರಾಟದ ಕಥೆಯನ್ನ. 21 ವರ್ಷದ ಬೇಯರ್ ಬ್ರಿಟಿಷ್ ಆರ್ಮಿಯ ಅತ್ಯಂತ ಕಠಿಣ ಘಟಕ ಸ್ಪೆಷಲ್ ಏರ್ ಸರ್ವಿಸ್ SAS ಅನ್ನ ಸೇರ್ಕೊಂಡ. ಸ್ನೇಹಿತರೆ, SAS training ಅಂದ್ರೆ ಹೇಗಿರುತ್ತೆ ನಿಮಗೆ ಗೊತ್ತಾ? SAS training ನಲ್ಲಿ 40 ದಿನಗಳ ಕಾಲ ನಿದ್ದೆ ಇರಲ್ಲ, ಒಳ್ಳೆ ಊಟ ತಿಂಡಿ ಇಲ್ಲ, ಕೇವಲ ಹೋರಾಟ ಮತ್ತು ಸರ್ವೈವಲ್ ಮಾತ್ರ ಇರುತ್ತೆ. ಆಫ್ರಿಕಾ, ಉತ್ತರ ಐರ್ಲೆಂಡ್ ನಲ್ಲಿ ರಿಯಲ್ ಆಪರೇಷನ್ಗೆ ಇಳಿದಿದ್ರು Bear Grylls. 1997ರಲ್ಲಿ ಉತ್ತರ ಆಫ್ರಿಕಾದಲ್ಲಿ ಹಿಮಾಲಯನ್ ಸ್ಟೈಲ್ ಟ್ರೆಕ್ ಮಾಡಿದ್ರು. ಅದು ಅವನ ಮೊದಲ ಎಕ್ಸ್ಪಿಡಿಷನ್ ಆಗಿತ್ತು. ಆದರೆ 1996ರಲ್ಲಿ ಒಂದು ಭಯಾನಕ ಅಪಘಾತ ಎದುರಾಗಿತ್ತು. ಪ್ಯಾರಾಗ್ಲೈಡಿಂಗ್ ಸಮಯದಲ್ಲಿ ಪ್ಯಾರಾಚೂಟ್ ಓಪನ್ ಆಗಲಿಲ್ಲ. 10,000 ಅಡಿ ಎತ್ತರದಿಂದ ಭೂಮಿಗೆ ಹಾರಿ ಬಿದ್ರು. ಅತ್ಯಂತ ಭಯಾನಕ ಕ್ರಾಶ್ ಅದಾಗಿತ್ತು. ಬೆನ್ನು ಮೂಳೆ 3 ಕಡೆ ಒಡೆದಿತ್ತು. ಡಾಕ್ಟರ್ ಹೇಳಿದ್ರು, ಇವನ್ ಎಂದೂ ನಡೆಯಲಾರ, ಮುಗಿತು ಇವನ ಲೈಫ್, ವೀಲ್ ಚೇರ್ ಅಷ್ಟೇ ಗಟ್ಟಿ ಅಂತ. ಸ್ವತಃ ಇವನನ್ನ ಪರೀಕ್ಷೆ ಮಾಡಿದ್ದ ವೈದ್ಯರೇ ಈ ರೀತಿ ಹೇಳಿದ್ರು. My dear friends, ನಿಮ್ಮ ಲೈಫ್ನಲ್ಲಿ ಸ್ವಲ್ಪ ಸ್ಮಾಲ್ ಫೇಲ್ಯೂರ್ ಬಂದಾಗ ನೀವು ಗಿವ್ ಅಪ್ ಮಾಡ್ತೀರಾ ಅಲ್ವಾ? ಆದರೆ ಇಂತಹ ದೊಡ್ಡ ಹೆಲ್ತ್ ಇಶ್ಯೂ ನಮಗೆ ಬಂದರೆ ಅಂತೂ ಪ್ರಪಂಚವೇ ನಮ್ಮ ತಲೆ ಮೇಲೆ ಬಿದ್ದಂತೆ ತಿಳಿದು ಬೆಡ್ ರೆಸ್ಟ್ಗೆ ಫಿಕ್ಸ್ ಆಗೋದು ಗ್ಯಾರಂಟಿ. ಆದರೆ ಈ ಕೆಲಸವನ್ನ ಬೇರ್ ಮಾಡಲಿಲ್ಲ. 18 ತಿಂಗಳ ಕಾಲ ರಿಹ್ಯಾಬ್ನಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರು. ಅಂತಹ ಭೀಕರ ಘಟನೆ ಬಳಿಕ ದೃಢ ಸಂಕಲ್ಪ ತೊಟ್ಟು ಮೈ ಕೊಡವಿ ನಿಂತು ಜಗತ್ತಿಗೆ ನಾನಿನ್ನು ಜೀವಂತವಾಗಿದ್ದೇನೆ, ಸಾಧಿಸಲು ನನ್ನಲ್ಲಿ ಚೈತನ್ಯ ಇದೆ ಅಂತ ಪ್ರಪಂಚಕ್ಕೆ ಸಾರಿ ಸಾರಿ ಹೇಳಿದ್ರು Bear Grylls.
ಆ ಒಂದು ಅಪಘಾತದ ನಂತರ ಬೇಯರ್ ಸೋಲಿಲ್ಲ, ಅದು ಅವನನ್ನ ಇನ್ನಷ್ಟು ಬಲಿಷ್ಠನನ್ನಾಗಿ ಮಾಡಿತ್ತು. ಹಾಗಾದ್ರೆ ಬನ್ನಿ ನೋಡೋಣ ಅವನ ಅದ್ಭುತ ಎಕ್ಸ್ಪೆಡಿಷನ್ಗಳನ್ನ. 1998ರಲ್ಲಿ ಬೇಯರ್ ಗ್ರಿಲ್ಸ್ಗೆ ಕೇವಲ 23 ವರ್ಷ. ಆ ವಯಸ್ಸಿಗಾಗಲೇ ಬೇಯರ್ ಮೌಂಟ್ ಎವರೆಸ್ಟ್ ಏರಿದ್ರು. ಅಂದಿನ ಕಾಲಕ್ಕೆ ಮೌಂಟ್ ಎವರೆಸ್ಟ್ ಏರಿದ ಅತ್ಯಂತ ಕಿರಿಯ ಬ್ರಿಟಿಷ್ ಆರೋಹಿಯಾಗಿದ್ರು ಗ್ರಿಲ್ಸ್. ಅದು 3 ತಿಂಗಳ ಎಕ್ಸ್ಪೆಡಿಷನ್, -50 ಡಿಗ್ರಿ ಸೆಲ್ಸಿಯಸ್ ತಾಪಮಾನ, ಆಕ್ಸಿಜನ್ ಇಲ್ಲದ ಡೆತ್ ಝೋನ್ ಅಂತಹ ಕಠಿಣ ಜಾಗದಲ್ಲಿ ತಮ್ಮ ಜರ್ನಿಯನ್ನ ಸ್ಟಾರ್ಟ್ ಮಾಡಿದ್ರು. ಅಂತಿಮ 100 ಮೀಟರ್ ಏರಲು 12 ಗಂಟೆಗಳ ಕಾಲ ಸಮಯ ತೆಗೆದುಕೊಂಡಿದ್ರು. ಅಂತಹ ಸವಾಲನ್ನ ಎದುರಿಸಿ ಕೊನೆಗೂ ಪ್ರಪಂಚಕ್ಕೆ ತನ್ನ ಸಾಧನೆಯನ್ನ ತೋರಿಸಿಯೇ ಬಿಟ್ಟಿದ್ದ Bear Grylls. ಪ್ರಿಯ ವೀಕ್ಷಕರೇ, ನಿಮಗೆ ಸೆಮಿಸ್ಟರ್ ಎಕ್ಸಾಮ್ ಬಂದ್ರೆ ಸಾಕಪ್ಪಾ ಸಾಕು, ಎಕ್ಸಾಮ್ ಮುಗಿದ್ರೆ ಸಾಕು ಅಂತ ಟೆನ್ಷನ್ ಆಗ್ತೀರಾ. ಆದ್ರೆ ಬೇಯರ್ಸ್ ಸಾವನ್ನೇ ಗೆದ್ದು ಬಂದಿದ್ದ ಅಂದ್ರೆ ನೀವು ಇದು ನಿಜಕ್ಕೂ ಉತ್ಪ್ರೇಕ್ಷೆ ಅಲ್ಲ. 2000ನೇ ಇಸವಿಯಲ್ಲಿ ಅಟ್ಲಾಂಟಿಕ್ ಸಾಗರವನ್ನ ಚಿಕ್ಕ ಬೋಟ್ನಲ್ಲಿ ದಾಟಿದ್ರು Bear Grylls. 3000 mile, 6 ವಾರಗಳು, 50 ಅಡಿ ಅಲೆಗಳು, ಶಾರ್ಕ್ಗಳು, ಹೀಗೆ ಎಲ್ಲವನ್ನ ಎದುರಿಸಿ ಸಮುದ್ರ ದಾಟಿದ್ರು. 2003ರಲ್ಲಿ ಆರ್ಕ್ಟಿಕ್ ಸರ್ಕಲ್ನಲ್ಲಿ 25,000 ಅಡಿ ಎತ್ತರದಿಂದ ಪ್ಯಾರಾಗ್ಲೈಡ್ ಮಾಡಿ ವಿಶ್ವದ ಅತ್ಯಂತ ಎತ್ತರದ ಡಿನ್ನರ್ ಪಾರ್ಟಿ ಆಚರಿಸಿದ್ರು. 2008ರಲ್ಲಿ ಅಂಟಾರ್ಟಿಕಾ ಎಕ್ಸ್ಪೆಡಿಷನ್ ಮಾಡಿದ್ರು. ಅದು 4 ಸದಸ್ಯರೊಂದಿಗೆ ಜಗತ್ತಿನ ಅತ್ಯಂತ ದೂರದ ಶಿಖರ ಹೇರಲು ಹೊರಟಿದ್ರು. ಗ್ಲೋಬಲ್ ಏಂಜಲ್ಸ್ ಚಾರಿಟಿಗೆ ಹಣ ಸಂಗ್ರಹ ಮಾಡಿದ್ರು. ಬಯೋಫ್ಯೂಯಲ್ ಬಗ್ಗೆ ಪ್ರಚಾರ ಮಾಡಿದ್ರು. Inflatable boat, jet ski, wind powered kite ski, electric paramotor ಬಳಸಿ ಐಸ್ ಡೆಸರ್ಟ್ ದಾಟಲು ಯತ್ನಿಸಿದ್ರು. ಈ ವೇಳೆ ಕೈಟ್ ಸ್ಕಿ ಸಮಯದಲ್ಲಿ 50 ಕಿಲೋಮೀಟರ್ ವೇಗದಲ್ಲಿ ಐಸ್ಗೆ ಸಿಕ್ಕಿ ಭುಜ ಹೊಡೆದು ಹೋಗಿತ್ತು. ಹೆಲಿಕಾಪ್ಟರ್ನಲ್ಲಿ ಎವ್ಯಾಕ್ಯುಯೇಷನ್ ಮಾಡಿದ್ರು. ಇಷ್ಟೆಲ್ಲ ಆದರೂ ಚಾರಿಟಿಗೆ ಲಕ್ಷಾಂತರ ರೂಪಾಯಿ ಹಣ ಸಂಗ್ರಹವಾಗಿತ್ತು. ಆ ಚಾರಿಟಿ ಹಣದಲ್ಲಿ ಅದೇ ವರ್ಷ AI Hudson ಮತ್ತು ಫ್ರಾಡಿ ಮೆಕ್ಡೊನಾಲ್ಡ್ ಜೊತೆಗೆ ಅತಿ ಉದ್ದದ ಇಂಡೋರ್ ಫ್ರೀ ಫಾಲ್ ಮಾಡಿದ್ರು. ಅದು ದಾಖಲೆಯಾಯಿತು. 1 ಗಂಟೆ 36 ನಿಮಿಷಕ್ಕಿಂತ ಹೆಚ್ಚು ಕಾಲ ಫ್ರೀ ಫಾಲ್ ಮಾಡಿ ರೆಕಾರ್ಡ್ ಕ್ರಿಯೇಟ್ ಮಾಡಿದ್ರು. 2010ರಲ್ಲಿ ನಾರ್ತ್ ವೆಸ್ಟ್ ಪ್ಯಾಸೇಜ್ ಎಕ್ಸ್ಪೆಡಿಷನ್ ಮಾಡಿದ್ರು. 5 ಸದಸ್ಯರ ತಂಡದೊಂದಿಗೆ ಐಸ್ ಬ್ರೇಕಿಂಗ್ ಬೋಟ್ನಲ್ಲಿ 5700 ನಾಟಿಕಲ್ ಮೈಲಿನಷ್ಟು ದೂರ ಸಾಗಿ ಮತ್ತೊಂದು ರೆಕಾರ್ಡ್ ಕ್ರಿಯೇಟ್ ಮಾಡಿದ್ರು ಈ Bear Grylls. ಈ ಒಂದು ಫ್ರೀ ಫಾಲ್ ನಂತರ ಜಗತ್ತಿಗೆ ಒಂದು ಸಂದೇಶ ರವಾನೆ ಮಾಡಿದ್ರು. ಅದುವೇ ವಿಶ್ವವನ್ನು ಕಾಡುತ್ತಿರುವ ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ. ಬೇಯರ್ ಸಾಹಸ ಮಾಡಿದ್ದು ಕೇವಲ ತನಗೋಸ್ಕರವಲ್ಲ, ಜಗತ್ತಿಗೆ ಪ್ರೇರಣೆ ಕೊಡಲು. ಬನ್ನಿ ನೋಡೋಣ ಅವನ ಟಿವಿ ಜರ್ನಿ ಮತ್ತು ಗೌರವಗಳನ್ನ. ಪ್ರಿಯ ವೀಕ್ಷಕರೇ, ನೀವು ನ್ಯಾಷನಲ್ ಜಿಯೋಗ್ರಫಿ ಡಿಸ್ಕವರಿ ಚಾನಲ್ ನೋಡಿದ್ರೆ ಮ್ಯಾನ್ ವರ್ಸಸ್ ವೈಲ್ಡ್ ಕಾರ್ಯಕ್ರಮ ನೋಡೇ ಇರ್ತೀರಾ. ಈ ಪ್ರೋಗ್ರಾಮ್ 2006ರಲ್ಲಿ ಶುರುವಾಯಿತು. ಈ ಸೀಸನ್ ನಡೆಸಿಕೊಟ್ಟಿದ್ದೇ ಮಿಸ್ಟರ್ ಬೇಯರ್ಸ್. ಈ ಒಂದು ಕಾರ್ಯಕ್ರಮ 7 ಸೀಸನ್ ನಡೆದ್ವು. 180 ದೇಶಗಳಲ್ಲಿ ಪ್ರಸಾರವಾಯಿತು. ಸುಮಾರು 1.8 ಬಿಲಿಯನ್ ವೀಕ್ಷಕರು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದಾರೆ. ಹುಳ ತಿಂದು, ಮೂತ್ರ ಕುಡಿದು, ಹಾವಿನ ವಿಷ ಹೀರಿ ಬೇಯರ್ ಜಗತ್ತಿಗೆ ಸರ್ವೈವಲ್ ಕಲಿಸಿದ್ರು. ರನ್ನಿಂಗ್ ವೈಲ್ಡ್ನಲ್ಲಿ ಅಮೆರಿಕ ಮಾಜಿ ಅಧ್ಯಕ್ಷ Barack Obama, Kate Winslet, Channing ಟಾಟಮ್ಗಳನ್ನ ಜಂಗಲ್ಗೆ ಕರೆದುಕೊಂಡು ಹೋಗಿದ್ರು. My dear youths, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಸ್ವಲ್ಪ ಸಾಹಸ ಮಾಡಿ ನೋಡಿ, ಅದು ನಿಮ್ಮನ್ನ ಸ್ಟ್ರಾಂಗ್ ಮಾಡುತ್ತೆ. ಇವತ್ತು ಬೇಯರ್ಸ್ ವಿಶ್ವ ಸ್ಕೌಟ್ ಮೂವ್ಮೆಂಟ್ಸ್ನ chief ambassador, Royal Marine Commandos honorary colonel OBE ಗೌರವವನ್ನು ಪಡೆದರು. ಜಗತ್ತಿನ ದೊಡ್ಡ ಕಂಪನಿಗಳ ಕೀನೋಟ್ ಸ್ಪೀಕರ್ ಆಗಿದ್ದಾರೆ.
ಯುವಕರೇ, ಬೇಯರ್ ಹೇಳ್ತಾರೆ ನೆವರ್ ಗಿವ್ ಅಪ್ ಅಂತ. ನಿಮ್ಮ ಜೀವನದಲ್ಲಿ ಫೇಲ್ಯೂರ್ ಆದಾಗ ನೆನಪಿಸಿಕೊಳ್ಳಿ, ಬೇಯರ್ ಒಡೆದ ಬೆನ್ನಿನಿಂದ ಎದ್ದು ಎವರೆಸ್ಟ್ ಏರಿದ್ರು. ಭಯ ಎಂಬುದು ಕೇವಲ ಆಲೋಚನೆ, ಅದನ್ನು ಬದಲಾಯಿಸಿದರೆ ನಿಮ್ಮ ಜೀವನ ಬದಲಾಗುತ್ತೆ. ನಿಮ್ಮ ಕನಸುಗಳನ್ನು ಬೆನ್ನಟ್ಟಿ ಸಾಹಸ ಮಾಡಿ, ತಂಡವಾಗಿ ಕೆಲಸ ಮಾಡಿ. ಬೇಯರ್ ತನ್ನ ಮಕ್ಕಳ ಜೊತೆಗೆ ಸಾಹಸ ಮಾಡಿ ಕುಟುಂಬ ಬಲಗೊಳಿಸಿದ್ರು. ನೀವು ಮಾಡಿ. ಯುವ ಮನಸ್ಸುಗಳೇ, ನಿಮ್ಮೊಳಗಿನ ಬೆಂಕಿಯನ್ನ ಉರಿಸಿ ಜಗತ್ತನ್ನ ಕಾಂಕರ್ ಮಾಡಿ. ಬೇಯರ್ ಗ್ರಿಲ್ಸ್ನ ಜೀವನ ಯಾತ್ರೆ ನಮಗೆ ಕಲಿಸುವುದು ಒಂದೇ, ಹೋರಾಡಿ ಗೆಲ್ಲಿ. ನಿಮ್ಮ ಕಥೆಯನ್ನ ನೀವೇ ಬರೆಯಿರಿ. ಇನ್ನಷ್ಟು ಹೆಚ್ಚಿನ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ thanks.